ತಹಶೀಲ್ದಾರ್ ಅವರೇ, ನಮ್ಮ ಕಾರಜೋಳ ಸಾಹೇಬರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ರದ್ದೇವಾಡಿ ಅವರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಕಾರಜೋಳರಂತೂ ಹಿಂದೆ ಯಡಿಯೂರಪ್ಪವರು ಮುಖ್ಯಮಂತ್ರಿಗಳಿದ್ದಾಗ ಯಾವ ರೀತಿ ಪರಿಹಾರ ಕೊಟ್ಟಿದ್ರು ಎಲ್ಲವನ್ನೂ ಕೂಡ ನೆನಪು ಮಾಡಿಕೊಟ್ಟಿದ್ದಾರೆ. ನಾನು ತಹಶೀಲ್ದಾರ್ ಅವರು ಹೇಳ್ತಕ್ಕಂಥದ್ದು, ನಿಮ್ಮ ಹತ್ರನೇ ಎಮರ್ಜೆನ್ಸಿ ಫಂಡ್ ಇದೆ, ನೀವು ಹೇಳ್ದಂಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಇದೆ. ಒಂದು ಕೋಟಿ ಇಪ್ಪತ್ತು ಲಕ್ಷದಲ್ಲಿ ಒಂದಂತೂ ತತ್ ಇಮಿಡಿಯೇಟ್ ಆಗಿ ಮಾಡಬೇಕಾಗಿರ್ತಕ್ಕಂಥದ್ದು, ಒಂದೊಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡಕ್ಕೆ ನಿಮ್ಗೆ ಅವಕಾಶ ಇದೆ. ಪಾತ್ರೆ, ಪಡಗೆ, ಬಟ್ಟೆ ತೆಗೆದುಕೊಳ್ಬೇಕು. ಯಾಕಂದ್ರೆ ಮನೆ ಮಠ ಎಲ್ಲ ಕಳ್ಕೊಂಡು ಬೀದಿಗೆ ಬಂದಿದ್ದಾರೆ. ಅವ್ರು ವಾಪಸ್ ಮನೆಗೆ ಹೋದ್ರು ಕೂಡ ಬಟ್ಟೆನೂ ಇರೋಂಗಿಲ್ಲ, ಪಾತ್ರೆ ಪಡಗೆನೂ ಇರೋಂಗಿಲ್ಲ, ಎಲ್ಲ ಇದಾಗಿ ಹೋಗಿರ್ತದೆ. ಸರ್ಕಾರದಲ್ಲಿ ನಿಮ್ಗೆ ಅವಕಾಶನೂ ಕೂಡ ಇರ್ತದೆ. ಒಂದೊಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಅವ್ರು ಪಾತ್ರೆ ಪಡಗೆಯಾರು ತಗೊಳ್ತಾರೆ, ಬಟ್ಟೆಗಳಾರು ತಗೊಳ್ತಾರೆ. ಅದನ್ನು ನೀವು ಸರ್ಕಾರದ ಅನುದಾನನೇ ಇದೆ. ಹಾಗಾಗಿ ನೀವು ತತ್ಕ್ಷಣ ಅದ್ರ ಬಗ್ಗೆ ಯಾವಾಗ ಮಾಡಬೇಕು ಅದ್ರ ಕಡೆನೂ ಗಮನ ಕೊಡಿ. ಆಮೇಲೆ ಯಜಮಾನ್ರುಗಳೆಲ್ಲ ಹೇಳ್ದಂಗೆ ಹಣ್ಣು, ಹಂಪಲು, ಬಿಸ್ಕೆಟು, ಬ್ರೆಡ್ ಕೊಡೋಕೆ ಮಕ್ಳಿಗೆ ಅದಕ್ಕೆ ಸರ್ಕಾರದಿಂದ ನಿಮ್ಗೇನು ಕಡಿವಾಣ ಇರೋದಿಲ್ಲ. ತಕ್ಷಣ ಮಕ್ಳಿಗೂ ತೊಂದರೆ ಆಗದ ರೀತಿಯಲ್ಲಿ ಇವತ್ತೇ ಅವ್ರಿಗೆ ಬ್ರೆಡ್ಡು, ಹಣ್ಣು ಅದೆಲ್ಲ ವ್ಯವಸ್ಥೆ ಮಾಡೋಕ್ಕೆ ಏನು ಬೇಕೋ ಅದನ್ನ ತತ್ಕ್ಷಣ ಮಾಡ್ರಿ. ಪಾಪ ಮಕ್ಳುಗಳು ಅನ್ನ ಸಾರು ತಿನ್ಕೊಂಡೇ ಇರ್ಬೇಕು ಅಂದ್ರೆ ಕಷ್ಟ ಆಗ್ತದೆ. ದಯವಿಟ್ಟು ಬ್ರೆಡ್ಡು, ಹಣ್ಣು, ಹಂಪಲು ಅದೆಲ್ಲ ವ್ಯವಸ್ಥೆ ಮಾಡೋಂಥದ್ದು ಇದು ಮಾಡಿ. ದಯವಿಟ್ಟು ನಮ್ಮ ಪಕ್ಷದ ಮುಖಂಡರು ತಾವುಗಳೆಲ್ಲ ಏನಿದ್ದೀರಿ, ಅಲ್ಲಲ್ಲ ಅವರು ಮಾಡ್ತಾರೆ. ನೀವು ಅವ್ರು ಹೊತ್ಕೊಳ್ಳೋಕೆ ಬೆಡ್ಶೀಟು ಎಲ್ಲ ವ್ಯವಸ್ಥೆ ಮಾಡೋ ದೃಷ್ಟಿಯಿಂದ ನೀವು ಗುಲ್ಬರ್ಗದಲ್ಲಿ ನಗರದ ನಮ್ಮ ಮುಖಂಡರಿಗೆ ಹೇಳಿ ಯಾವ ರೀತಿ ಅವ್ರಿಗೆ ಸಹಕಾರ ಕೊಡಬೇಕು ಅದ್ರ ಕಡೆನೂ ಕೂಡ ಗಮನ ಕೊಡಿ. ಆಮೇಲೆ ಅಧಿಕಾರಿಗಳು ಏನಾಗ್ತದೆ, ತಹಶೀಲ್ದಾರರು, ಯಾಕಂದ್ರೆ ನಿಮ್ಗೆ ನೀವೇ ಹೇಳ್ದಂಗೆ ಜೇವರ್ಗಿನಲ್ಲಿ ಮೂವತ್ತೆಂಟು ಮೂವತ್ತೆಂಟು ಹಳ್ಳಿ ಇದೆ. ಮೂವತ್ತೆಂಟು ಹಳ್ಳಿಲೂ ಇದೇ ಪರಿಸ್ಥಿತಿ ಇದೆ. ಅವರೆಲ್ಲ ತಾಲೂಕಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ಹಂಗ ಬಟ್ ಹಂಗಂತೇಳಿ ನಾವು ಸುತ್ತಮುತ್ತ ನಮ್ಮ ಮುಖಂಡರೇನಿದ್ದಾರೆ ಮಾನವೀಯತೆ ದೃಷ್ಟಿಯಿಂದ ಇಲ್ಲಿ ಬಂದು ಅವ್ರು ಯಾರೋ ಬಂದು ರಾಜಕಾರಣ ಮಾಡೋ ಅವಶ್ಯಕತೆ ಇಲ್ಲ. ಮಾನವೀಯತೆ ದೃಷ್ಟಿಯಿಂದ ಬಂದು ಅವ್ರು ಯಾರೇ ಇರಲಿ, ಹಿಂದೂಗಳಿರಲಿ, ಮುಸಲ್ಮಾನರಿರಲಿ, ಬಡಬಗ್ರು ಏನಿದ್ದಾರೆ ಅವ್ರ ಅನುಕೂಲ ಮಾಡೋ ದೃಷ್ಟಿಯಿಂದ ನಾವೇನು ಅಳಿಲು ಸೇವೆ ಮಾಡ್ಬೋದು. ಆ ನಿಟ್ಟನ್ನು ನಾವು ಪಕ್ಷದವರು ಕೂಡ ಗಮನಿಸ್ಬೇಕು. ಏನಪ್ಪ ಅದ್ರ ಕಡೆ ನಾವು ಗಮನ ಗಮನ ಹರಿಸಿ. ಇದು ಯಾಕೆಂದ್ರೆ ಮತ್ತೆ ಮಳೆ ಬಂದೇ ಬರ್ತದೆ, ಮತ್ತು ಅಲ್ಲಿ ಮಹಾರಾಷ್ಟ್ರದಿಂದ ನೀರು ಬಿಟ್ಟಿರ್ತಕ್ಕಂಥದ್ದು ಇನ್ನೂ ಹತ್ತು ಹದಿನೈದು ದಿನ ಸಮಸ್ಯೆ ಇದ್ದೇ ಇರ್ತದೆ, ಹದಿನೈದು ಇಪ್ಪತ್ತು ದಿನ ಸಮಸ್ಯೆ ಇರ್ತದೆ. ತಾವು ಕೂಡ ನಾನು ನಿಮ್ಮಲ್ಲೂ ಕೂಡ ನಮ್ಮ ತಾಯಿಂದ ನಾವು ವಿನಂತಿ ಮಾಡ್ತೇನೆ, ದಯವಿಟ್ಟು ತಾವು ಕೂಡ ತಾಳ್ಮೆಯಿಂದ ಇರಿ. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ, ಯಾಕೆ ನಾವು ಕೂಡ ಶಾಶ್ವತವಾಗಿ ಪರಿಹಾರ ಕೊಡಬೇಕು ಅನ್ನೋದೇ ಬಹಳ ಮುಖ್ಯ ಇದರಲ್ಲಿ. ಯಾಕೆ ಪ್ರತಿ ಬಾರನೂ ಎರಡು ವರ್ಷಕ್ಕೊಮ್ಮೆ ಈ ಥರ ಮಾಡೋದು, ಪಾಪ ನೀವು ಬೀದಿಗೆ ಬರೋದು, ಬಡವರ ಕಷ್ಟ ಯಾರು ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ತಾವು ಕೂಡ ತಾಳ್ಮೆಯಿಂದ ಇರಿ, ಸಹಕಾರ ಕೊಡಿ. ಅಧಿಕಾರಿಗಳು ಕೂಡ ನೋಡ್ತಾರೆ, ಅದೇ ರೀತಿ ನಮ್ಮ ಪಕ್ಷದ ಮುಖಂಡರು ಕೂಡ ಗಮನಿಸ್ತಾರೆ. ನಾವು ಕೂಡ ಮುಖ್ಯಮಂತ್ರಿಗಳಿಗೆ ಮಾತಾಡಿ ಶಾಶ್ವತ ಪರಿಹಾರದ ಬಗ್ಗೆ ಕಾರಜೋಳವರೇ, ಚಲವಾದಿ ಅವರು ಆ ನಿಟ್ಟಲ್ಲಿ ನಾವು ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅದ್ರ ಕಡೆ ನಾವು ಗಮನಿಸ್ತೇವೆ. ಏನ್ ತಾಯಿ ದಯವಿಟ್ಟು ನೋಡಿ, ಸ್ವಲ್ಪ ಊಟದ ಕ್ವಾಲಿಟಿ ಬಗ್ಗೆ ನೋಡಿ ಅಪ್ಪ ದಯವಿಟ್ಟು. ಹಾಂ, ಕಾಟಾಚಾರಕ್ಕೆ ಅಡುಗೆ ಮಾಡಿ ಹಾಕಂಥದ್ದು ಆಗಬಾರ್ದು. ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಒಳ್ಳೆ ರೀತಿಯಲ್ಲಿ ಅಡುಗೆ ಮಾಡೋ ಕಡೆ ಗಮನ ಕೊಡಿ. ಹಾಂ.
ಹ್ಮ್ ಗೊತ್ತಾಯ್ತು. ಒಂದೆರಡು ನಿಮಿಷ ನಡಹಳ್ಳಿ ಅವರು ಒಂದೆರಡು ನಿಮಿಷ ಮಾತಾಡ್ತಾರೆ.
ಈಗ ಈಗ ತಹಸೀಲ್ದಾರ್ ಅವರೇ, ಒಂದ್ ನಿಮಿಷ, ಹಾ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಈಗ ನಾನು ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ. ಅವ್ರು ಹೇಳಿದ್ದು ಸೂಕ್ತ ಇದೆ. ನಮ್ಮಲ್ಲೆಲ್ಲ ಏನಿದೆ ನಿಮ್ಗೆ ಗೊತ್ತಿದೆ ಅದು. ಈ ಪಾಲಿಗೆ ಹೊಲ ಹಾಕೊಂಡಿರ್ತಾರೆ, ಹೌದಾ? ಆ ರೈತ ಒಂದ್ ನಿಮಿಷ ಅಮ್ಮ, ನಿನ್ ಪರವಾಗಿ ಮಾತಾಡ್ತೀನಿ. ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪ ಸಾಹೇಬರು.
ಮೂರು ಸಲ ಕರೋನಾ ಬಂದ ಮೇಲೆ ತೊಂದರೆ ಆಗಿ ಇದು ಮಾಡಿದೆ. ಅದೇ ಅದಕ್ಕೆ ಕೇಳಕತ್ತೇನೆ ನಾನು. ಯಾಕೆ ಕೇಳಕತ್ತೇನೆ ಅಂದ್ರೆ ಅದ್ರ ಸಲಾಗಿ. ಯಡಿಯೂರಪ್ಪನವ್ರಿದ್ದಾಗ ಈ ಮಕ್ಕಳಿಗೆ ಹಾಲು, ಬ್ರೆಡ್ಡು, ಹಣ್ಣು ಸುದ್ದ ತಂದು ಕೊಡುವ ವ್ಯವಸ್ಥೆ ಮಾಡಿದ್ವಿ. ಈಗ ತಹಸೀಲ್ದಾರ್ ಒಂದು ಸ್ವಲ್ಪ ನೀವು ಸುಮ್ ಕೂತ್ ಕೇಳ್ಬೇಕು, ಸುಮ್ ಕೂತ್ ಕೇಳ್ಬೇಕು. ಈಗ ಕೊಡಕ್ಕೆ ಏನು ಕಷ್ಟ ಅದ? ಸರ್ಕಾರದ ಆದೇಶ ಐತೆ ಇಲ್ಲ? ಸಡನ್ ಆಗೇ ಬಂದಿತ್ತು. ಅವತ್ತು ಏನು ನಮ್ಗೆ ಹೇಳಿ ಬಂದಿತ್ತೇನ? ನೋಡಪ್ಪ, ಒಂದು ಕರೋನಾದಲ್ಲ, ಎರಡು ಸಾವಿರದ ಹತ್ತೊಂಬತ್ತರಾಗ ಪ್ರವಾಹ ಬಂದು ತೊಂದರೆ ಆಯ್ತು. ಇದಕ್ಕಿಂತಲೂ ಹೆಚ್ಚು ತೊಂದರೆ ಆಗಿತ್ತು. ನಿಮ್ಮ ಸಣ್ಣದ ಬ್ಯಾರೇಜ್ ಸುದ್ದ ಕಿತ್ಕೊಂಡು ಹೋಗಿತ್ತು, ಗೊತ್ತದಲ್ಲ, ಗೇಟ್ ಮುರಿದು. ಆ ಸಂದರ್ಭದಾಗ ಊರುಗಳದಾಗೆಲ್ಲ ಹೆಚ್ಚು ನೀರು ಬಂತು. ಅದಕ್ಕೆ ನಾನು ಬಂದ ಹಳ್ಳಿಗಳು ಅದಾವ, ಅದಕ್ಕಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ, ಅವರಿಗೆ ಸರಿಯಾಗಿ ವ್ಯವಸ್ಥೆ ಮಾಡಿ. ನಿಮಗೆ ಕೊಡ್ಲಿಕ್ಕೆ ಅಧಿಕಾರ ಅದ. ನಿಮ್ಮ ಹತ್ರ N D R F, S D R F ದುಡ್ಡಿನಾಗ ಅವ್ರಿಗೆ ವ್ಯವಸ್ಥೆ ಸರಿಯಾಗಿ ಮಾಡಿ. ಬಡವರು ಇವತ್ತು ಮನೆ ಇರ್ಲಾರ್ದವರು ಇದ್ದವರು ಸುತ್ತ ಇಲ್ಲಿ ಬಂದದಾರ, ಸರಿಯಾಗಿ ವ್ಯವಸ್ಥೆ ಮಾಡಿ. ಮತ್ತು ಇನ್ನು ಮಳೆ ಇಷ್ಟಕ್ಕೆ ಮುಗೀತದಂತೇನಿಲ್ಲ, ಇನ್ನೂ ಮಳೆ ಬರುವಂಥ ಇನ್ನೂ ಹದಿನೈದು ಇಪ್ಪತ್ತು ದಿವಸ ಎಲ್ಲ ಲಕ್ಷಣಗಳದಾವ. ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗ್ಲಕತ್ತದ, ಉಜನಿ ಡ್ಯಾಮ್ನಿಂದ ಹೆಚ್ಚು ನೀರು ಬಿಡ್ಲಕತ್ತಾರ. ಅದಕ್ಕೆ ವ್ಯವಸ್ಥೆ ಸರಿಯಾಗಿ ಮಾಡ್ರಿ. ಮತ್ತು ಇವರಿಗೆ ಮನೆಗಳು ತಗೊಳ್ಳಿಕ್ಕೆ ಏನು ವ್ಯವಸ್ಥೆ ಮಾಡಿರಿ? ನಾನು ಹೇಳ್ತೀನಿ ಕೇಳಪ್ಪ, ಸರ್ವೆ ಮಾಡೋದು ಎರಡನೇದು. ಇದು ನಿಮ್ಮ ಹತ್ರ ಲಿಸ್ಟ್ ಅದ ಮನೆಗಳದ್ದು, ಹಿಂದೆ ಕೊಟ್ಟದ್ದು ತಹಸೀಲ್ದಾರ್ ನಿಮ್ಮ ಆಫೀಸಿನಲ್ಲಿ ಲಿಸ್ಟ್ ಅದ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಯಾರ್ಯಾರಿಗೆ ಮನೆ ಕೊಟ್ಟಿವಿ, ಸೈಟ್ ಕೊಟ್ಟಿವಿ, ನಿಮ್ಮ ಹತ್ರ ಲಿಸ್ಟ್ ಅದ. ಅದನ್ನ ತೆಗಿ, ಯಾರಿಗೆ ಕೊಟ್ಟಿಲ್ಲ ಅವ್ರದ್ದು ಲಿಸ್ಟ್ ಮಾಡಿ ಜಮೀನು ತಗೊಳಕ್ಕೆ ಏನು ಮಾಡಿದ್ರಿ? ಪ್ರಪೋಸಲ್ ಕಳ್ಸಂಗಿಲ್ಲ. ಇಮಿಡಿಯೇಟ್ಲಿ ಯಾರು ಕೊಡ್ತೀವಿ ಅಂತ ರೈತರು ಅವ್ರ ಒಪ್ಪಿಗೆ ತಗೊಂಡು ರೋಡಿಗೆ ಹತ್ತಿದ್ದು, ಮೇನ್ ರೋಡ್ಗೆ ಹತ್ತಿದ್ದು ಕೊಡ್ಸಿ. ಯಾಕಂದ್ರೆ ಬರ್ಲಕ್ಕೆ ಹೋಗ್ಲಕ್ಕೆ ಅನುಕೂಲ ಆಗ್ತದೆ. ರೋಡ್ ಇರ್ಲಾರ್ದಲ್ಲಿ ಎಲ್ಲರ ಯಾರ ಕೊಟ್ಟದನ್ನು ತಗೋಬೇಡ್ರಿ, ರೋಡಿಗೆ ಹತ್ತಿ ಕೊಡಿಸುವಂಥ ವ್ಯವಸ್ಥೆ ಮಾಡ್ರಿ. ಇವ್ರಿಗೆಲ್ಲ ಹಕ್ಕುಪತ್ರ ಕೊಡ್ರಿ. ಸರ್ಕಾರದಿಂದ ಮನೆ ಕಟ್ಟಿಸ್ಕೊಡುವಂಥ ವ್ಯವಸ್ಥೆ ಯಡಿಯೂರಪ್ಪನವ್ರು ಹೆಂಗೆ ಕಟ್ಟಿಸ್ಕೊಟ್ಟಿದ್ರು ಆ ರೀತಿ ಕಟ್ಟಿಸ್ಕೊಡುವಂಥ ವ್ಯವಸ್ಥೆ ಆಗ್ಬೇಕು. ಮತ್ತು ಬೆಳೆ ಪರಿಹಾರದ ಏನು ಮಾಡಿರಿ?
ಎಲ್ಲಿದು ಮೂವತ್ನಾಲ್ಕು ಸಾವಿರ? ಏ ಅಣ್ಣ, ನಿಮ್ಮ ಜಿಲ್ಲೆನಲ್ಲಿ ಆರು ಲಕ್ಷ ಹೆಕ್ಟರು ತೊಗರಿ ಬಿತ್ತಾರೆ. ಉಳಿದದ್ದು ಎರಡು ಲಕ್ಷ ಹೆಕ್ಟರ್ದಲ್ಲಿ ಮೆಕ್ಕೆಜೋಳ, ಹತ್ತಿ, ಉದ್ದು, ಹೆಸರು ಇಂಥವು ಬೆಳೆ ಮಾಡ್ಯಾರ. ಎಲ್ಲ ಕೂಡಿದ್ರೆ ನನ್ನ ಪ್ರಕಾರ ಆರು ಲಕ್ಷ ಅಲ್ಲ ಏಳು ಲಕ್ಷ ಹೆಕ್ಟರ್ದಷ್ಟು ಬೆಳೆ ಹಾನಿಯಾಗಿದೆ. ಈಗ ನಿನ್ನೆ ಇವತ್ತು ಸುತ್ತ ಹಾಕಿ ನೋಡಿದ್ವಿ, ಎಲ್ಲೂ ಒಂದು ಹೊಲದೊಳಗ ಒಂದು ಹೆಸರು ಕಾಳನ್ನು ಬರೋದಿಲ್ಲ, ಏನೂ ಬರೋದಿಲ್ಲ. ಕಬ್ಬು ಸುದ್ದ ನೀರಾಗ ಹೋಗ್ಬಿಟ್ಟದ, ಸುಳಿ ಒಳಗೆ ಮಣ್ಣು ಸೇರದ, ರಾಡಿ ನೀರು ಬಂದು ಅವು ಕೊಳತು ಹೋಗ್ತಾವ ಇನ್ನು ಹದಿನೈದು ದಿವ್ಸಕ್ಕೆ, ಆ ಕಬ್ಬು ಬರಂಗಿಲ್ಲ. ಅದಕ್ಕೆ ಸರಿಯಾಗಿ ವರದಿ ಮಾಡಿ ಇಡೀ ಊರ್ ಜಮೀನ ಹಾಕಿಬಿಡು. ಏನ್ ನೀವೇನ್ ಮನೆಯಿಂದ ಕೊಡೋದಲ್ಲ, ಕೇಂದ್ರ ಸರ್ಕಾರನೂ ಪರಿಹಾರ ಕೊಡ್ತದ, ರಾಜ್ಯ ಸರ್ಕಾರನೂ ಸೇರಿಸಿ ಹೆಚ್ಚಿಗೆ ಕೊಟ್ಟು ರೈತರಿಗೆ ಅನುಕೂಲ ಮಾಡ್ಬೇಕು. ಅದಕ್ಕೆ ನೀವೆಲ್ಲರ ಉಗುಳ್ ನುಂಗ್ಕೋತ ಮೂವತ್ನಾಲ್ಕು ಸಾವಿರ ಹೆಕ್ಟರ್ ಅಂದ್ರೆ ಏನಾಗೋದು? ಎಂಟು ಲಕ್ಷ ಹೆಕ್ಟರ್ ಅದ. ಎಂಟು ಲಕ್ಷ ಹೆಕ್ಟರ್ದಾಗ ಮೂವತ್ನಾಲ್ಕು ಸಾವಿರ ಹೆಕ್ಟರ್ ಅಂದ್ರೆ ಏನಾಗೋದು? ಅದಕ್ಕೆ ಎಂಟು ಲಕ್ಷದಲ್ಲಿ ಕನಿಷ್ಠ ಏಳು ಲಕ್ಷ ಹೆಕ್ಟರು ಪರಿಹಾರ ಸಿಗಬೇಕು ನಿಮ್ಮ ಊರಿನಲ್ಲಿ. ನಿಮ್ಮ ಊರಿನಲ್ಲಿ ಎಲ್ಲರಿಗೂ ಸಿಗುವಂಗ ವರದಿ ಕಳಿಸಿ. ವರದಿ ಕಳಿಸದ ಹೋದ್ರ ನಾವೇ ಸ್ವತಃ ರಾಜ್ಯ ಅಧ್ಯಕ್ಷರನ್ನ ಕರ್ಕೊಂಡು, ನಾವೆಲ್ಲ ಈ ಜನರನ್ನ ಕರ್ಕೊಂಡು ನಿಮ್ಮ ಕಚೇರಿಗಳಿಗೆ ನುಗ್ಗುದಾಕದ್ ನಾವು. ಈಗ ಹೇಳ್ಬಿಟ್ಟಿನಿ, ಎಚ್ಚರಿಕೆ ಇರ್ಲಿ. ಅದಕ್ಕೆ ಸರಿಯಾಗಿ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಆಗ್ಬೇಕು, ಅದು ಆಗ್ಬೇಕು. ಅದು ಆಗ್ಲಿಲ್ಲ ಅಂದ್ರೆ ಇವ್ರಿಗೆ ತೊಂದರೆ ಆಗ್ತದ, ಆಯ್ತಪ್ಪ. ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಎಲ್ಲ ಅಧಿಕಾರಿಗಳು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವರು, ರೆವೆನ್ಯೂದವರು, ನಿಮ್ಮ ಪಿ ಡಿ ಒಗಳು ಎಲ್ಲರೂ ಸೇರಿ ವ್ಯವಸ್ಥೆ ಮಾಡ್ರಿ. ಹಂಗೇನು ತೊಂದರೆ ಆದ್ರೆ ಮತ್ತೆ ನಾವು ಬಂದು ನೋಡ್ತೀವಿ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ನಮ್ದು ಸರ್ಕಾರ ಇಲ್ಲ, ಮುಂದೆ ನಮ್ಮದೇ ಸರ್ಕಾರ ಬಂದಾಗ ಅದು ಏನು ಮಾಡ್ಬೇಕನ್ನೋದು ಮಾಡ್ತಾರೆ, ಅಧ್ಯಕ್ಷರದಾಗ ನಿರ್ಣಯ ಮಾಡ್ತಾರೆ.
ನಮ್ಮ ಮಕ್ಕಳು ಪರೇಶಾನಿ ಭಾಳ ಅದ ರೀ. ನಮ್ಮ ಮಕ್ಳ ಶಾಲಿ ಹಾಳಾಗ್ಯದ್ರಿ ನಮ್ಮ ಜೀವನ.
ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರೇ, ಈ ಪ್ರಾಂತೀಯ.